ನಾಳೆ ಫೈರ್ ಮಾಡಿದರೆ ನಾನು ಒಬ್ರು ಕಳಿಸ್ಬೇಕಲ್ಲ ಅಮೇರಿಕಾದವ್ರಿಗೆ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ಟೆರಕೋಟದ ಕೂತ್ಕೊಬಿಟ್ಟಿದೆ ಕೆಲಸ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ನಿನ್ನೆ ಪೂರ್ತಿ ಹನ್ನೆರಡು ಗಂಟೆ ನೈಟ್ವರೆಗೂ ಮಾಡಿಬಿಟ್ಟೆ, ಅದಕ್ಕೆ ಸ್ವಲ್ಪ ತುಂಬ ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟಿದೆ ಇವತ್ತು. ಅದು ಇದೆಲ್ಲ ಬೇಕಿಂಗ್ ಮಾಡೋ ಅಂಥದ್ದು ರೆಡಿ ಮಾಡಿ ಇಟ್ಟಿದ್ದೀನಿ, ಬಟ್ ಬೇಕಿಂಗ್ ಹಾಕೋಕ್ಕೆ ಟೈಮೇ ಆಗ್ತಾಯಿಲ್ಲ. ಬೀಡ್ಸ್ ರೆಡಿ ಮಾಡಬೇಕು, ಅದಕ್ಕೆ ಅಮೇರಿಕಾ ಅವ್ರದ್ದು ಕಳಿಸ್ಬೇಕಲ್ಲ, ಅದನ್ನು ಬೀಡ್ಸ್ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದರೂ ಕೆಲಸನೇ ಆಗ್ತಾಯಿಲ್ಲಪ್ಪ, ಅಷ್ಟೊಂದು ಕೆಲಸ ಆಗ್ತಿದೆ. ಈಗ ಒಳ್ಳೊಳ್ಳೆ ಹೊಸ ಡಿಸೈನ್ಸ್ ಎಲ್ಲ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಇದೆಲ್ಲ ಹಳೇದೇ ಅಲ್ವಾ, ಮೊನ್ನೆ ತೋರಿಸಿದ್ದೆ ವೀಡಿಯೋದಲ್ಲಿ. ಜಸ್ಟ್ ಇದನ್ನು ಫೈರಿಂಗ್ ಹಾಕ್ಬೇಕೀಗ, ಅದಕ್ಕೆ ಬೀಡ್ಸ್ ರೆಡಿ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಆಯಿತು, ಒರೆಸಿದ್ದಾಯಿತು. ಇವಾಗ ರೈಸ್ ಮಾಡಿದ್ದೀನಿ, ರಸಂ ಮಾಡ್ಕೊಬೇಕು. ರಸಂ ಮಾಡೋಣ ಅಂತ ಹೇಳಿ ಟೊಮೊಟೊನು ಮೆಣ್ಸಿನ್ಕಾಯಿನ ಬೇಯಿಸಿದ್ದೀನಿ, ಅದನ್ನು ಆರಕ್ಕೆ ಹಾಲಲ್ಲಿ ಇಟ್ಟಿದ್ದೆ. ಇವಾಗ ರೈಸು ರೆಡಿ ಇದೆ, ರೈಸ್ ಮಾಡಿಟ್ಟಿದ್ದೀನಿ. ಇವಾಗ ರಸಂ ಮಾಡಬೇಕು. ಹನ್ನೊಂದುವರೆ ಆಗ್ಬಿಟ್ಟೈತೆ ಟೈಮು. ಎಷ್ಟು ಬೆಳಿಗ್ಗೆ ಬೇಗ ಎದ್ರೂ ಇವತ್ತು ಟೆರಕೋಟದು ಕಂಪ್ಲೀಟ್ ಮಾಡಬೇಕು ಕ್ಲೇ ವರ್ಕ್ ಅಂತ ಹಾಕ್ಬಿಟ್ಟಿದ್ದೀನಿ. ನಾನು ಒಬ್ರು ಕಳಿಸ್ಬೇಕಲ್ಲ ಅಮೇರಿಕಾದವ್ರಿಗೆ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ಟೆರಕೋಟದ ಕೂತ್ಕೊಬಿಟ್ಟಿದೆ ಕೆಲಸ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ನಿನ್ನೆ ಪೂರ್ತಿ ಹನ್ನೆರಡು ಗಂಟೆ ನೈಟ್ವರೆಗೂ ಮಾಡಿಬಿಟ್ಟೆ, ಅದಕ್ಕೆ ಸ್ವಲ್ಪ ತುಂಬ ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟಿದೆ ಇವತ್ತು. ಅದಕ್ಕೆ ಇವತ್ತು ಆಫ್ಲೈನ್ ಕ್ಲಾಸಿಗೆ ಬೇರೆ ಬರ್ತಿದ್ದಾರೆ ಸ್ಟೂಡೆಂಟ್ ಮೂರು ಜನ, ಟೆರಕೋಟ ಸ್ಟೂಡೆಂಟು ಕಲಿಯೋದಕ್ಕೆ ಬರ್ತಿದ್ದಾರೆ. ಅವ್ರು ಬರೋಕ್ಕೆ ಮುಂಚೆ ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೇಳಿ ಇವಾಗ ರಸಂ ಮಾಡಿಬಿಟ್ಟು ತಿಂದಾದ್ಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಮಾಡಿದರೆ ಸಾಕು. ಈಗ ರುಬ್ಬಿದಾಯಿತು, ಇದನ್ನು ಒಗ್ಗರಣೆ ಹಾಕೋಣ. ಟೊಮೊಟೊ ಬೇಯಿಸಿರೋ ಪಾತ್ರೆಯಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದ್ದೀನಿ, ಜಸ್ಟ್ ಸ್ವಲ್ಪ ಸಾಸಿವೆ. ಆ್ಯಕ್ಚುಲಿ ಬೆಳ್ಳುಳ್ಳಿ ಹಾಕಲ್ಲ ನಾನು, ಬೆಳ್ಳುಳ್ಳಿ ಜಾಸ್ತಿ ಇಷ್ಟ ಇಲ್ಲ ನನಗೆ. ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕಿದ್ದೀನಿ ಆಲ್ರೆಡಿ, ಅದಕ್ಕೆ ಬೆಳ್ಳುಳ್ಳಿ ಇವಾಗ ಹಾಕ್ತಾಯಿಲ್ಲ. ಟೊಮೊಟೊ ಬೇಯಿಸಿರೋ ನೀರು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನಮಗೆ ಎಷ್ಟು ಬೇಕೋ ತೆಳ್ಳಗೆ ಆ ಥರ ಮಾಡಿಕೊಂಡ್ರೆ ಆಯಿತು. ಇದು ಜಾರ್ ಕ್ಯಾಪ್ ತೊಳೆದಿರೋ ನೀರು. ಆ್ಯಕ್ಚುಲಿ ಜಾಸ್ತಿ ಮಾಡ್ಕೊಂಡ್ರೆ ವೇಸ್ಟ್ ಆಗುತ್ತೆ, ಯಾಕಂದರೆ ನನ್ನ ಪಾಪು ಇಲ್ಲ ಇವಾಗ, ಅವನು ಊರಲ್ಲಿರೋದ್ರಿಂದ ನಾನು ಒಬ್ಬಳೇ ಇರೋದು. ಸೊ ವೇಸ್ಟ್ ಆಗಿಬಿಡುತ್ತೆ. ಹೆಂಗಪ್ಪ ತಿನ್ನೋದು, ಎರಡು ಸರಿ ತಿನ್ನೋ ಹೊತ್ತಿಗೆ ಸಾಕಾಗಿರುತ್ತೆ. ಇವಾಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಲಿ. ಕುದ್ದಾದ್ಮೇಲೆ ನೆಕ್ಸ್ಟು ಬ್ರಷ್ ಮಾಡೋಕೆ ಹೋಗ್ತೀನಿ. ಇವಾಗ ಇಷ್ಟು ಅದ ಸಾಕು ಅನಿಸುತ್ತೆ, ಯಾಕಂದರೆ ತುಂಬ ತೆಳ್ಳಗಾದರೂ ಚೆನ್ನಾಗಿರಲ್ಲ. ಮತ್ತು ಇವಾಗ ಎಷ್ಟು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಮಧ್ಯಾಹ್ನದ ಕ್ಲಾಸ್ ಅಂತೂ ಮುಗೀತು. ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಒಂಥರ ತುಂಬ ಸೆಕೆ ಆಗಿರೋದ್ರಿಂದ ಇವಾಗ ಸೆಕೆ ಎಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗಿ ಒಂದು ಲೆವೆಲ್ಗೆ ತಂಪಾಗ್ತಿದೆ. ಇವಾಗ ಟೈಮ್ ಹನ್ನೆರಡು ಗಂಟೆ. ಪೇಂಟಿಂಗ್ ಎಲ್ಲ ಮುಗ್ಸೋಕೆ ಇಷ್ಟೊತ್ತಾಯಿತು. ಕ್ಲೇ ವರ್ಕೆಲ್ಲ ಮುಗೀತು. ಇವತ್ತು ಕ್ಲೇ ವರ್ಕಲ್ಲಿ ಬರೀ ಬೀಡ್ಸ್ ಮಾಡೋ ಕೆಲಸ ಇತ್ತು, ಅದೊಂದು ಕಂಪ್ಲೀಟ್ ಆಗಿದೆ. ಮತ್ತು ಇವಾಗ ನೆಕ್ಸ್ಟು ಪೇಂಟಿಂಗು ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಇನ್ನೊಂದೆರಡು ಆರ್ಡರ್ ತೊಗೊಂಡಿರೋದು ಇನ್ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಅವ್ರು ಕೇಳ್ತಾ ಇದ್ದಾರೆ ಎಲ್ಲಿ ನಮ್ಮದು ಐಟಮ್ಸ್ ಬಂದಿಲ್ಲ ಇನ್ನೂ ಅಂತ. ಅವ್ರಿಗೆ ನಾನು ನಾಳೆ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಬಟ್ ಕಂಪ್ಲೀಟ್ ಆಗುತ್ತಾ ಇಲ್ವೋ ಗೊತ್ತೀನಿ. ಸ್ವಲ್ಪ ಮಟ್ಟಿಗೆ ಪೇಂಟಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದು ಕ್ಲೇ ವರ್ಕು ಕಂಪ್ಲೀಟ್ ಆಗಿರೋದು. ಮತ್ತು ಇದು ಪೇಂಟಿಂಗ್ ಮಾಡ್ಕೊಂಡು ಕೂತಿದ್ದೆ, ಹನ್ನೆರಡು ಗಂಟೆ ಆಗಿಬಿಟ್ಟಿದೆ ಇವಾಗ ಆಲ್ರೆಡಿ. ಮತ್ತು ಬೀಡ್ಸ್ ಕಂಪ್ಲೀಟ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಬೀಡ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಬೀಡ್ಸ್ ಇಲ್ಲ ಅಂದರೆ ಯಾವುದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೋಸ್ಕರ ಬೀಡ್ಸ್ ಮಾಡಿಟ್ಕೋಬೇಕು. ಈ ಅರವತ್ತು ಬೀಡ್ ಮಾಡೋಕ್ಕೆ ನಿನ್ನೆಯಿಂದ ಮಾಡಿದ್ದೀನಿ. ಅರವತ್ತು ಬೀಡನ್ನ ತಲೆನೇ ಕೆಟ್ಟೋಗ್ಬಿಟ್ಟಿದೆ. ಬೀಡ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ತುಂಬ ಪೇಷನ್ಸ್ ಕೂಡ ಬೇಕು. ಆ್ಯಕ್ಚುಲಿ ಇದನ್ನು ಪಂಪ್ಕಿನ್ ಬೀಡ್ ಅಂತೀವಿ, ಬಟ್ ಇದು ಚೆನ್ನಾಗಿ ಕಾಣಿಸುತ್ತೆ. ಸರಗಳಿಗೆಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನಾಲ್ಕು ಇದನ್ನು ಕೇಳಿದ್ದಾರೆ ಒಬ್ಬರು, ನಾಲ್ಕು ಸೆಟ್ ಮಾಡಿಕೊಡಿ ಅಂತ, ಅದಕ್ಕೋಸ್ಕರ ಪೇಂಟ್ ಮಾಡಿ ಇಟ್ಟಿದ್ದೀನಿ. ಅರ್ಧ ಬರ್ಧ ಆಗಿದೆ. ಇದನ್ನು ಬೆಳಿಗ್ಗೆಗೆ ಕಂಪ್ಲೀಟ್ ಮಾಡಿಬಿಟ್ಟು ಆದರೆ ನಾಳೆ ಕೊರಿಯರ್ ಮಾಡ್ತೀನಿ, ಆಗಿಲ್ಲ ಅಂದರೆ ಸುಮ್ಮನೆ ನಾಡಿದ್ದು ಮಾಡ್ತೀನಿ. ಏನು ಮಾಡೋದೋ ಗೊತ್ತೇ ಆಗ್ತಿಲ್ಲ ನನಗೆ. ಎಲ್ಲ ಕೆಲಸ ಮಾಡೋ ಹೊತ್ತಿಗೆ ಇಷ್ಟೊತ್ತಾಗ್ತಿದೆ. ಎಲ್ಲ ಮಲ್ಕೊಂಡಿದ್ದಾರೆ, ನಾನು ಮಾತ್ರ ಇನ್ನೂ ಏನೋ ಏನೋ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ನಾಳೆ ಫೈರಿಂಗ್ ಹಾಕ್ಬೇಕು, ಅದಕ್ಕೋಸ್ಕರ ಇವನ್ನೆಲ್ಲ ರೆಡಿ ಮಾಡ್ತಾ ಇದ್ದಿದ್ದು. ಸದ್ಯ ಕ್ಲೇ ವರ್ಕ್ ಏನೋ ಕಂಪ್ಲೀಟ್ ಆಗಿಬಿಟ್ಟೈತೆ. ಇದು ವಿತೌಟ್ ಬೀಡು, ಅಂದರೆ ಬೀಡ್ ಏನು ಯೂಸ್ ಮಾಡದೆ ಮಾಡಿರೋದು. ಇದಕ್ಕೆ ಇಲ್ಲಿ ಪಿನ್ ಪಿನ್ ಹಾಕಿದ್ದೀನಿ, ಬಟ್ ಇದಕ್ಕೆ ಬೀಡ್ ಹಾಕಿದ್ದೀನಿ. ಬೀಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.